ನಾನು ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ, ಸರ್ಕಾರಿ ಶಾಲೆಗಳ ಪತನದ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿ, ಮಾಹಿತಿಗಳು ಕೊಡ್ತೀನಿ ಅಂತ ಹೇಳಿ ಹೇಳಿದ್ದೆ. ಸೊ ಕೆಲವು ಡಾಟಾಗಳು ಸಿಕ್ಕಿದೆ ನನಗೆ, ಆ ಡಾಟಾಗಳ ಬಗ್ಗೆ ನಾನು ಮಾತಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾಕೆ ಈ ಡಾಟಾದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ನಾವು ಸಾರ್ವಜನಿಕರು ಏನಿದೀವೋ, ಸರ್ಕಾರದಿಂದ ಏನೆಲ್ಲ ಸೌಲಭ್ಯ ಪಡಿತೀವೋ, ನಾವು ಓಟ್ ಹಾಕಿ ಗೆಲ್ಲಿಸಿ ರಾಜಕಾರಣಿಗಳಿಂದ ಸರ್ಕಾರದಿಂದ ಏನೆಲ್ಲ ಸೌಲಭ್ಯ ಪಡಿತೀವಿ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಸಹ ಅವರು ನಾವುಗಳು ತಿಳ್ಕೊಳ್ಳೇಬೇಕು ಸರ್ಕಾರಿ ಶಾಲೆಗಳ ಪತನ ಹೇಗಾಗ್ತಿದೆ. ಆ ಸರ್ಕಾರಿ ಶಾಲೆಗಳ ಪತನ ಆಗೋದಕ್ಕೆ ಯಾರು ಕಾರಣ? ಸರ್ಕಾರಿ ಶಾಲೆಗಳ ಪತನ ಆಗೋದಕ್ಕೆ ಖಂಡಿತ ನೀವಲ್ಲ ಕಾರಣ. ನೀವು ಅಂದರೆ ಯಾರು? ನೀವು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸೋದು ಬಿಟ್ಟು ಖಾಸಗಿ ಕಾನ್ವೆಂಟ್ಗಳಿಗೆ, ನೀವು ಖಾಸಗಿ ಶಾಲಾ ಕಾಲೇಜುಗಳಿಗೆ ಮಕ್ಕಳನ್ನ ಸೇರಿಸ್ತಾ ಇದ್ದೀರಿ. ಏನಕ್ಕೆ ಸೇರಿಸ್ತಾ ಇದ್ದೀರಿ? ಫಸ್ಟ್ ಆಫ್ ಆಲು ಏನಕ್ಕೆ ಸೇರಿಸ್ತಾ ಇದ್ದೀರಿ ಅಂತಂದರೆ, ಸರ್ಕಾರಿ ಶಾಲೆಗಳಲ್ಲಿ ಮೇಷ್ಟ್ರುಗಳಿಲ್ಲ, ಮಾಸ್ಟ್ರುಗಳಿಲ್ಲ, ಶಿಕ್ಷಕಿಯರಿಲ್ಲ ಅಂತೇಳಿ. ಅಲ್ಲಿ ಪಾಠ ಸರಿಯಾಗಿ ಮಾಡ್ತಿಲ್ಲ ಅಂತಲ್ಲ, ಅಲ್ಲಿ ನೇಮಕ ಆದವರು ಪಾಠ ಸರಿಯಾಗಿ ಮಾಡ್ತಾರೆ. ಆದರೆ ಮೇಯ್ನು ಮಾಸ್ಟ್ರುಗಳಿಲ್ಲ, ಶಿಕ್ಷಕರಿಲ್ಲ, ಮತ್ತು ಅಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ, ಸರಿಯಾದ ಕಟ್ಟಡ ಇಲ್ಲ, ಮತ್ತು ಇಂಗ್ಲೀಷ್ ಶಿಕ್ಷಣ ಇಲ್ಲ. ಬದಲಾದಂತಹ ಜಾಗತಿಕ ಕಾಲಮಾನದಲ್ಲಿ ಜಾಗತಿಕ ವಿದ್ಯಮಾನಗಳಿಗೆ ಇಂಗ್ಲೀಷ್ ಬೇಕು, ನಮ್ಮ ಮಕ್ಕಳು ಬದುಕಬೇಕು ಅಂತ ಹೇಳಿದ್ರೆ ಆ ಒಂದು ಇಂಗ್ಲೀಷ್ ಶಿಕ್ಷಣವನ್ನು ಈ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕೊಡ್ತಿಲ್ಲ. ಆದ್ದರಿಂದ ನಾವು ಮಕ್ಕಳನ್ನ ನಾವು ಖಾಸಗಿ ಕಾನ್ವೆಂಟ್ಗಳಿಗೆ ಸೇರಿಸ್ತಾ ಇದ್ದೀವಿ, ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಇದೆ. ನೋಡಿ, ಖಾಸಗಿ ಕಾನ್ವೆಂಟ್ಗಳಲ್ಲಿ ಏನು ಪ್ರೈವೇಟ್ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ಗಳಿದ್ದವು, ಅಲ್ಲೂ ಸಹ ಎಲ್ಲ ಕಾಲೇಜು ಎಲ್ಲ ಸ್ಕೂಲ್ಗಳು ಸಹ ಇಂಗ್ಲೀಷ್ ಮೀಡಿಯಮ್ ಏನು ಕೊಡಲ್ಲ, ಅಲ್ಲೂ ಸಹ ಕನ್ನಡ ಮೀಡಿಯಮು ಸಹ ಇದೆ. ಆದರೆ ಏನಂತಂದರೆ ಅಲ್ಲಿ ಪಾಠ ಮಾಡಲಿಕ್ಕೆ ಪಾಠ ಮಾಡಲಿಕ್ಕೆ ಮೇಷ್ಟ್ರುಗಳು ಇರ್ತಾರೆ ಮತ್ತು ಎಲ್ಲ ಸೌಲಭ್ಯಗಳನ್ನು ಕೊಡಲಾಗಿರುತ್ತೆ. ಆದರೆ ಕೆಲವೊಂದು ಅಲ್ಲೂ ಸಹ ಕೊರತೆಗಳಿದ್ದೇ ಇರುತ್ತೆ, ಇಲ್ಲ ಅಂತೇನಿಲ್ಲ. ಸೊ ನಾನೇನು ಹೇಳ್ತಾ ಇದ್ದೆ ಅಂತಂದರೆ, ಮುಖ್ಯ ಕಾರಣ ನೀವೆಲ್ಲ ಸರ್ಕಾರಿ ಶಾಲೆಗಳು ಪತನವಾಗಲಿಕ್ಕೆ ಅಂದರೆ ನೀವು ಶಾಲೆಗೆ ಸೇರಿಸ್ತಾ ಇಲ್ಲ ಅಂತೇಳಿ, ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರ್ತಿಲ್ಲ ಅಂತೇಳಿ ಸರ್ಕಾರಿ ಶಾಲೆಗಳು ಹಾಳಾಗ್ತಿವೆ ಅಂತೇಳಿ ಕೆಲವರು ಹೇಳ್ತಾರೆ. ಆದರೆ ಅದಲ್ಲ, ಸರ್ಕಾರಿ ಶಾಲೆಗಳು ಹಾಳಾಗಲಿಕ್ಕೆ ಕಾರಣ ನೀವು ನಿಮ್ಮ ಮಕ್ಕಳನ್ನ ಯಾರು ಖಾಸಗಿ ಕಾನ್ವೆಂಟ್ಗಳಿಗೆ ಸೇರಿಸ್ತಾ ಇದ್ದೀರೋ ಅಲ್ಲಿಗೆ ಸೇರಿಸ್ಬಿಟ್ರಿ, ಇಲ್ಲಿಗೆ ಸೇರಿಸಲಿಲ್ಲ, ಆದ್ದರಿಂದ ಅವು ಮುಚ್ಚೋಗ್ತಿದ್ದೇವೆ ಅನ್ನೋದನ್ನು ಕಾನ್ಸೆಪ್ಟನ್ನು ಬಿಟ್ಬಿಡಿ. ಸರ್ಕಾರಿ ಶಾಲೆಗಳು ಮುಚ್ಚೋಗುವಂತೆ ಮಾಡ್ತಿರೋದು ಯಾರು ಅಂತಂದರೆ, ನಾವು ನೀವೆಲ್ಲ ಓಟ್ ಹಾಕಿ ನಮಗೆ ಸರ್ಕಾರ ಒಳ್ಳೊಳ್ಳೆ ನಿಯಮ, ಒಳ್ಳೊಳ್ಳೆ ಸೌಲಭ್ಯಗಳನ್ನ ಕೊಡ್ತಾರೆ, ಸರ್ಕಾರಿ ಸಾರಿಗೆ ವ್ಯವಸ್ಥೆನ ಚೆನ್ನಾಗಿ ಕೊಡ್ತಾರೆ, ಸರ್ಕಾರಿ ಆರೋಗ್ಯ ವ್ಯವಸ್ಥೆಯನ್ನು ಚೆನ್ನಾಗಿ ಕೊಡ್ತಾರೆ, ಸಾರ್ವಜನಿಕ ಶಿಕ್ಷಣವನ್ನು ಮೂಲಭೂತ ಶಿಕ್ಷ ಮೂಲಭೂತ ಹಕ್ಕಾದಂತಹ ಶಿಕ್ಷಣ, ಜೀವಿಸುವ ಹಕ್ ಹಕ್ಕು ಹೇಗಿದೆಯೋ ಹಾಗೆಯೇ ಸಂವಿಧಾನದಲ್ಲಿ ಒಂದು ಶಿಕ್ಷಣ ಹಕ್ಕು ಸಹ ಮೂಲಭೂತ ಹಕ್ಕಾಗಿದೆ ನಮಗೆ. ರಾಜ್ಯ ನಿರ್ದೇಶಕ ತತ್ವಗಳಲ್ಲಿದ್ದಂತಹ ಒಂದು ಶಿಕ್ಷಣ, ಕಡ್ಡಾಯ ಶಿಕ್ಷಣ ಮತ್ತು ಉಚಿತ ಶಿಕ್ಷಣವನ್ನು ಸುಪ್ರೀಂ ಕೋರ್ಟ್ ನಿರ್ದೇ ತೀರ್ಪಿನ ಮೇರೆಗೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮೂಲಭೂತ ಹಕ್ಕಾಗಿ ಸಂವಿಧಾನದಲ್ಲಿ ಅಳವಡಿಕೆ ಮಾಡಿರುವಂಥದ್ದು. ಅದ್ರ ಬಗ್ಗೆ ಒಂದು ಕೆಲವು ಡೀಟೇಲ್ಸ್ನ ಹೇಳ್ತೀನಿ ನಾನು. ಸಾರ್ವಜನಿಕ ಶಿಕ್ಷಣ, ಉಚಿತ ಶಿಕ್ಷಣ, ಕಡ್ಡಾಯ ಶಿಕ್ಷಣ ಹೇಗೆ ಬಂತು ಅನ್ನೋದನ್ನು ಒಂದು ಸ್ವಲ್ಪ ಡೀಟೇಲ್ಸ್ ಹೇಳ್ತೀನಿ ನಾನು ಮುಂದೆ ಹೋಗ್ತಾ. ಸೊ ಹೇಗೆ ನಾವುಗಳು ಸಾರ್ವಜನಿಕರು ಏನು ಓಟ್ ಹಾಕಿ ನಮ್ಮ ನಾಯಕರನ್ನು ಈ ವಿಧಾನಸಭೆಗೆ ಲೋಕಸಭೆಗೆಲ್ಲ ಕಳಿಸಿದೀವೋ ಅವರು ಮನಸ್ಸು ಮಾಡಿದರೆ ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೋದು. ಹೇಗೆ ಉಳಿಸ್ಬೋದು ಅಂದರೆ ಬೇಕಾದಂತಹ ಅಗತ್ಯವಾದಂತಹ ಮೇಷ್ಟ್ರುಗಳನ್ನ ಕೊಟ್ಟರೆ, ಅಗತ್ಯವಾದಂತಹ ಸೌಕರ್ಯಗಳನ್ನು ಕೊಟ್ಟರೆ, ಹಾಗೆಯೇ ಅದ್ರ ಜೊತೆಗೆ ಧೈರ್ಯ ಮಾಡಿ ಮನಸ್ಸು ಮಾಡಿ ಅವರೆಲ್ಲ ಒಂದು ಒಗ್ಗಟ್ಟಿನಿಂದ ಏನಾದರೂ ಇಂಗ್ಲೀಷ್ ಮೀಡಿಯಮ್ನು ಸಹ ಕೊಟ್ಬಿಟ್ರೆ ಸರ್ಕಾರಿ ಶಾಲೆಗಳಿಗೆ ಬೇಕಾದಂತಹ ಶಿಕ್ಷಕರನ್ನು, ಅವರು ಏನು ಇವಾಗ ಐವತ್ತು ಸಾವಿರ ಅರುವತ್ತು ಸಾವಿರ ಸರ್ಕಾರಿ ಶಿಕ್ಷಕರು ಬೇಕಾಗಿದ್ದರೂ ಸಹ ನೇಮಕಾತಿ ಕಡ್ಡಾಯವಾಗಿ ನೇಮಕಾತಿ ಮಾಡಬೇಕಾದಂತಹ ಒಂದು ಐವತ್ತು ಅರುವತ್ತು ಸಾವಿರ ಶಿಕ್ಷಕರನ್ನು ಸರ್ಕಾರಿ ಸರ್ಕಾರಿ ನೌಕರರಾಗಿ ನೇಮಕ ಮಾಡಲಿಲ್ಲ ಅಂತ ಹೇಳಿದ್ರು ಸಹ, ಅತಿಥಿ ಶಿಕ್ಷಕರನ್ನೇ ನೇಮಕ ಮಾಡಿದ್ರು ಸಹ ಇಂಗ್ಲೀಷ್ ಮೀಡಿಯಂ ಒಂದನ್ನು ಜೊತೆಗೆ ಕೊಟ್ಬಿಟ್ರೆ ಸರ್ಕಾರಿ ಶಾಲೆಗಳು ಉಳಿತವೆ. ಏನು ಮೂಲಭೂತ ಹಕ್ಕು, ಉಚಿತ ಶಿಕ್ಷಣ ಹಕ್ಕು ಸಂವಿಧಾನದಲ್ಲಿದೆಯೋ ಅದನ್ನು ಜಾರಿಗೆ ತರಬೇಕಾದಂತಹ, ಅನುಷ್ಠಾನ ಮಾಡಬೇಕಾದಂತಹ ಒಂದು ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರಗಳಿಗೆ ಮೌನವಾಗ್ಬಿಟ್ಟಿವೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿರೋರೆಲ್ಲ ಯಾರು ಸಹ ಒತ್ತಡ ಹಾಕ್ಲಿಕ್ಕೆ, ಇಲ್ಲಿಗೆ ಸರ್ಕಾರಿ ಶಾಲೆಗಳಿಗೆ ಈ ಒಂದು ವ್ಯವಸ್ಥೆಗಳನ್ನ ಮಾಡಲಿಕ್ಕೆ ಯಾರು ಸಹ ಒತ್ತಡ ಒತ್ತಡ ಹಾಕ್ಲಿಕ್ಕೆ ಮುಂದಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ಏನು ಮಹನೀಯರು ಅಂತ ಕರ್ಸ್ಕೊಂಡಿದ್ದಾರೋ ಒಳ್ಳೊಳ್ಳೆ ಹುದ್ದೆಗಳಲ್ಲಿ, ಅದರಲ್ಲೂ ಸರ್ಕಾರಗಳಲ್ಲಿ ಒಳ್ಳೊಳ್ಳೆ ಹುದ್ದೆಗಳಿದ್ದಾರೋ ಅವರೆಲ್ಲ ಓದಿದ್ದು ಸಹ ನೆನ್ಪಿಟ್ಕೊಳ್ಳಿ, ಅವರೆಲ್ಲ ಓದಿದ್ದು ಸಹ ಸರ್ಕಾರಿ ಶಾಲೆಗಳಲ್ಲೇ, ಅಲ್ಲಿಂದಲೇ ಓದ್ಕೊ ಬಂದವರು. ಫಾರ್ ಎಕ್ಸಾಂಪಲ್ ಸಿದ್ದರಾಮಯ್ಯನವ್ರು ಎಲ್ಲೋದಿದ್ರು ಸರ್ಕಾರಿ ಶಾಲೆಯಲ್ಲಿ, D C M D K Shivakumar sir ಎಲ್ಲೋದಿದ್ರು ಸರ್ಕಾರಿ ಶಾಲೆಯಲ್ಲಿ. ಈಗೇನು ಒಳ್ಳೊಳ್ಳೆ ಹುದ್ದೆಗಳಲ್ಲಿ M P, M L A, P M ಎಲ್ಲರೂ ಆಗಿರೋದೆಲ್ಲಿಂದ? ಸರ್ಕಾರಿ ಶಾಲೆಗಳಲ್ಲಿ ಓದಿರೋರೆ. ಆದರೆ ಇವರೆಲ್ಲರೂ ಸಹ ಈ ಸರ್ಕಾರಿ ಶಾಲೆಗಳಿಗೆ ಬೇಕಾದಂತಹ ಒಂದು ಉಚಿತ ಶಿಕ್ಷಣ ಕೊಡಲಿಕ್ಕೆ, ಮೂಲಭೂತ ಶಿಕ್ಷಣ ಕೊಡಲಿಕ್ಕೆ ಬೇಕಾದಂತಹ ಕಡ್ಡಾಯವಾಗಿ ನೇಮಕ ಎಷ್ಟು ಮಾಡಬೇಕಾಗಿ, ಅಗತ್ಯವಾಗಿ ಎಷ್ಟು ನೇಮಕ ಮಾಡಬೇಕೋ ಅಷ್ಟು ಮೇಷ್ಟ್ರುಗಳನ್ನ ಕಡ್ಡಾಯವಾಗಿ ನೇಮಕಾತಿ ಮಾಡ್ತಿಲ್ಲ. I mean English medium ಶಿಕ್ಷಣವನ್ನು ಕೊಡಲಿಕ್ಕೆ ಬೇಕಾದಂತಹ ವ್ಯವಸ್ಥೆ ಮಾಡ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ರಾಜಕೀಯ ಅರ್ಥಶಾಸ್ತ್ರವನ್ನು ಅರ್ಥ ಮಾಡ್ಕೊಂಡಿಲ್ಲ. ಅವ್ರಿಗೆ ಮೇಯ್ನು ಅವರೆಲ್ಲ ಏನು ಮಾಡ್ಕೊಂಡಿದ್ದಾರೆ ಅಂತಂದರೆ ಶಿಕ್ಷಣವನ್ನೇ ಉದ್ಯಮವಾಗಿ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಅವರೆಲ್ಲ ಈ ಒಂದು ವ್ಯವಸ್ಥೆನ ಸರ್ಕಾರಿ ಶಾಲೆಗಳಿಗೆ ಕೊಡಲಿಕ್ಕೆ ಯಾವುದೇ ಒತ್ತಡ ಹಾಕೋಲ್ಲ. ನೀವು ಯಾರಾದರೂ ಈ ದಿನನಿತ್ಯ ನ್ಯೂಸ್ ನೋಡೋರು, ಟಿ ವಿ ನೋಡೋ ನ್ಯೂಸ್ ಚಾನಲ್ಗಳನ್ನ ನೋಡೋರು, ಅದರಲ್ಲೂ ಸಹ ದಿನನಿತ್ಯ ಪೇಪರ್ಗಳು ನೋಡೋರು, ನೀವು ನಿಮಗೆ ಅನುಭವ ಇದೆಯಲ್ವೋ ಗೊತ್ತಿಲ್ಲ, ನೀವು ಅಬ್ಸರ್ವ್ ಮಾಡಿದಿರೋ ಇಲ್ವೋ ಗೊತ್ತಿಲ್ಲ, ಯಾ ಈ ಅದರಲ್ಲೂ ಸಹ ಈ ಅಧಿವೇಶನಗಳನ್ನ ನಡೆಸ್ ನಡೆಸ್ತಾರಲ್ಲ, ವಿಧಾನಸಭೆ ಅಧಿವೇಶನ, ವಿಧಾನ ಪರಿಷತ್ ಅಧಿವೇಶನಗಳನ್ನು ನಡೆಸ್ತಾರಲ್ಲ, ಅಲ್ಲಿ ಒಂದು ಶಿಕ್ಷಣ ಸಚಿವರು ಉತ್ತರ ಕೊಡ್ತಾರೆ, ಇನ್ನೊಂದು ಇಬ್ಬರು ಮೂರು ಜನ ಮಾತ್ರ ಪ್ರಶ್ನೆಗಳನ್ನ ಕೇಳಿರ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇವೆ, ಅಗತ್ಯವಾದಂತಹ ಶಿಕ್ಷಕರನ್ನು ಒದಗಿಸಿದ್ದೀರಾ, ಎಷ್ಟು ಮೊಟ್ಟೆ ಕೊಟ್ಟರು, ಮೊಟ್ಟೆಗೆ ಬೇಕಾದಂತಹ ರೇಟ್ ಎಷ್ಟು, ಇಬ್ಬರು ಮೂರು ಜನ ಮಾತ್ರ. ಶಿಕ್ಷಣ ಕ್ಷೇತ್ರಕ್ಕೆ ಬೇಕಾದಂತಹ ಒಂದು ಮೂಲಸೌಕರ್ಯ ಮೂಲಸೌಕರ್ಯಗಳನ್ನು ಒದಗಿಸ್ಲಿಕ್ಕೆ ಶಾಲಾ ಶಿಕ್ಷಣ, ಸಮಾನ ಶಿಕ್ಷಣ, ಉಚಿತ ಶಿಕ್ಷಣ ಸರ್ಕಾರದ ಸರ್ಕಾರದ ವತಿಯಿಂದ ಸಿಗಬೇಕಾದಂತಹ ಜನರಿಗೆ, ಸಾರ್ವಜನಿಕರಿಗೆ, ಸಾರ್ವ ಮಕ್ಕಳಿಗೆ ಸಿಗಬೇಕಾದಂತಹ ಶಿಕ್ಷಣ ಒದಗಿಸ್ಲಿಕ್ಕೆ ಏನು ಸೌಕರ್ಯಗಳು ಬೇಕೋ ಅದಕ್ಕೆ ಹೋರಾಟ ಮಾಡಿರೋರು ಯಾರನ್ನಾರ ನೋಡಿದ್ದೀರಾ? ಇಲ್ಲ. ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ ನಾವು ರಾಜಕೀಯ ಅರ್ಥಶಾಸ್ತ್ರವನ್ನು ಅರ್ಥ ಮಾಡ್ಕೊಂಡಿಲ್ಲ ಸಾರ್ವಜನಿಕರು.
ನಾನು ನಿಮಗೆ ಕೆಲವು ಡಾಟಾಗಳನ್ನ ಹೇಳ್ತೀನಿ, ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಳಿ. ಇವರು ರಾಜಕಾರಣಿಗಳು, ಈ ರಾಜಕಾರಣಿಗಳು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈ ಮುಂದಿನ ಪೀಳಿಗೆ ಬರ್ತಿದೆಯಲ್ಲ, ಆ ಪೀಳಿಗೆನೂ ಸಹ ಈಗ ಏನು ಓಟ್ ಹಾಕ್ಲಿಕ್ಕೆ ಯಾವೆಲ್ಲ ಭರವಸೆಗಳನ್ನ ಕೊಟ್ಟು ಯಾಮಾರಿಸಿ ಓಟ್ ಹಾಕಿಸ್ಕೊತಿದ್ದಾರೋ ಅದೇ ರೀತಿ ರಾಜಕಾರಣಿಗಳು ಸಹ ಈಗ ಮುಂಬರುವ ಪೀಳಿಗೆ ಇದೆಯಲ್ಲ, ಆ ಪೀಳಿಗೆಗೂ ಸಹ ಅದೇ ರೀತಿ ಮಾಡ್ತಿದ್ದಾರೆ. ಹೆಂಗೆ ಅಂತೀರಾ? ಶಾಲೆಗಳಿಗೆ ಮಕ್ಕಳು ಬರಲಿ ಅಂತೇಳಿ ಅವರು ಉಚಿತ ಊಟ, ಬಿಸಿ ಊಟ, ಮೊಟ್ಟೆ, ಬಾಳೆಹಣ್ಣು, ಸಾರಿಗೆ ಸೌಲಭ್ಯ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಕೆ ಪಿ ಶಾಲೆಗಳನ್ನ ತರ್ತೀವಿ ಅಂತ ಹೇಳ್ತಿದ್ದಾರಲ್ಲ, ಉನ್ನತೀಕರಣ ಮಾಡ್ತೀವಿ ಗ್ರಾಮ ಪಂಚಾಯತಿಗೆ ಒಂದು ಅಂತ ಹೇಳ್ತಿರಲ್ಲ, ಹೇಳ್ತಾ ಇದ್ದಾರಲ್ಲ, ಆ ರೀತಿ ಮಾಡಿದ್ರೆ ಅವೆಲ್ಲನೂ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರು ಕನ್ನಡ ಮೀಡಿಯಮ್ಗೆ ಬೇಕಾದಂತಹ, ಸರ್ಕಾರಿ ಶಾಲೆಗೆ ಬೇಕಾದಂತಹ ಒಂದು ಶಿಕ್ಷಕರನ್ನೇ ನೇಮಕಾತಿ ಮಾಡಿಲ್ಲ. ಎಂಟು ಅಂತ ಒಂದು ಸರಿ ಹೇಳ್ತಾರೆ, ಏಯ್ಟ್ ತೌಸಂಡ್ ಅಂತ ಹೇಳಿ, ಟ್ವೆಂಟಿ ಒನ್ ತೌಸಂಡ್ ಅಂತ ಒಂದು ಸರಿ ಹೇಳ್ತಾರೆ, ಹನ್ನೆರಡು ಸಾವಿರ ಅಂತ ಹೇಳಿ ಒಂದು ಸರಿ ಹೇಳ್ತಾರೆ. ಅಗತ್ಯವಾಗಿ ಬೇಕಾಗಿರುವ ಎಲ್ಲ ಸರ್ಕಾರಿ ಹುದ್ದೆಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಎಲ್ಲ ಅಧಿವೇಶನ, ವಿಧಾನ ಪರಿಷತ್ಗಳಲ್ಲೂ ಸಹ ಅಧಿವೇಶನ ನಡಿಬೇಕಾದ್ರೆ ಪ್ರತಿ ಸರ್ಕಾರಗಳು ಸಹ ನೀಡುವಂತಹ ಕಾಮನ್ ಉತ್ತರ ಇದು. ಎಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು, ಸಚಿವರುಗಳು, ಸಿ ಎಂ ಆದವರು ಪ್ರತಿ ವರ್ಷ ನೀಡುವಂತಹ ಕಾಮನ್ ಕಾಮನ್ ಆನ್ಸರ್ ಇದು. ಯಾರು ಸಹ ಬದಲಾವಣೆ ಮಾಡೋಕ್ಕೋಗಿಲ್ಲ. ಬೇಕಾದರೆ ನೀವು ಸುಮ್ಮನೆ ಒಂದ್ಸರಿ ಯಾರು ಈ ಈ ಸಂಸತ್ತಾಗಿರ್ಬೋದು, ಸಂಸತ್ ಬಿಡಿ, ಕೇಂದ್ರ ಸರ್ಕಾರ ಬಿಡಿ, ರಾಜ್ಯ ಸರ್ಕಾರ ತಗೋತೀನಿ, ಸಮವರ್ತಿ ಪಟ್ಟಿಯಲ್ಲಿದೆ ಶಿಕ್ಷಣ, ಆದ್ದರಿಂದ ರಾಜ್ಯ ಸರ್ಕಾರ ನಮಗೆ ಶಿಕ್ಷಣಕ್ಕೆ ಬೇಕಾದಂತಹ ಸೌಲಭ್ಯಗಳನ್ನು, ಸವಲತ್ತುಗಳನ್ನು ಕೊಡಬೇಕು, ಆದ್ದರಿಂದ ರಾಜ್ಯ ಸರ್ಕಾರನೇ ತಗೊಳ್ಳಿ. ಈ ವಿಧಾನಸಭೆ, ವಿಧಾನ ಪರಿಷತ್ ಅಧಿವೇಶನಗಳನ್ನು ನೋಡೋರು ನೋಡೋರು ಸಾಮಾನ್ಯವಾಗಿ ನೀವು ಅವಲೋಕನ ಮಾಡಿ ನೋಡಿ, ಪ್ರತಿ ವರ್ಷ ಹೇಳೋದು ಇದೇ ಉತ್ತರ ತಾನೆ. ಆದರೆ ಕಂಪ್ಲೀಟಾಗಿ ಎಲ್ಲಾದರೂ ಭರವಸೆಗಳನ್ನ ಈಡೇರಿಸಿದಾರಾ? ಈಡೇರಿಸಿಲ್ಲ. ನೋಡಿ, ಸಾವಿರದ ಒಂಬೈನೂರ ನಾನು ಡಾಟಾ ಹೇಳ್ತೀನಿ ಅಂತ ಹೇಳಿದೆ, ಅದ್ರ ಪ್ರಕಾರ ನಾನು ಹೇಳ್ಕೊಂಡು ಹೋಗ್ಬಿಡ್ತೀನಿ ಹೆಂಗೆ ಬಂತು ಶಿಕ್ಷಣ, ಸಮಾನ ಶಿಕ್ಷಣ ಮತ್ತು ಶಾಲಾ ಶಿಕ್ಷಣ, ಉಚಿತ ಶಿಕ್ಷಣ, ಕಡ್ಡಾಯ ಶಿಕ್ಷಣ ಎಲ್ಲ ಹೇಗೆ ಬಂತು ಅನ್ನೋದನ್ನು ಒಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ. ಸ ಸಮಾನ ಶಿಕ್ಷಣ ಸಿಗಬೇಕು, ಶಾಲಾ ಶಿಕ್ಷಣ ಸಿಗಬೇಕು ಮಕ್ಕಳಿಗೆ ಹದಿನಾಲ್ಕು ವರ್ಷದವರೆಗೆ ಕಡ್ಡಾಯವಾಗಿ ಅಂತ ಹೇಳಿ ಒಂದು ಸಮಾನ ಶಿಕ್ಷಣ ನೀಡಬೇಕು ಅಂತ ಹೇಳಿ ಸಂವಿಧಾನ ಜಾರಿಯಾದ ನಂತರ ಸರ್ಕಾರ ನಡೆಸ್ತಿದ್ದವರು ಏನು ತೀರ್ಮಾನ ಮಾಡಿದ್ರು ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಇದ್ದಂತಹ ಕೇಂದ್ರ ಸರ್ಕಾರ ಕೊತಾರಿ ಆಯೋಗವನ್ನು ನೇಮಕ ಮಾಡ್ತು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಆ ಕೊತಾರಿ ಆಯೋಗ ಒಂದು ವರದಿ ನೀಡ್ತು. ಏನಂತ ಹೇಳಿ ಅಂದರೆ, ದೇಶದ ಭವಿಷ್ಯ ಆಕೆಯ ತರಗತಿಗಳಲ್ಲಿ ರೂಪುಗೊಳ್ಳುತ್ತೆ ಎಂಬ ಘೋಷವಾಕ್ಯದಡಿ ಒಂದು ವರದಿನ ನೀಡ್ತು. ಇದರ ಅನ್ವಯ ಏನಾಯಿತು ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಅರವತ್ತೆಂಟು, ಎಂಬತ್ತಾರು ಮತ್ತು ತೊಂಬತ್ತೆರಡು, ಸಾವಿರದ ಒಂಬೈನೂರ ಅರವತ್ತೆಂಟು, ಸಾವಿರದ ಒಂಬೈನೂರ ಎಂಬತ್ತಾರು, ಸಾವಿರದ ಒಂಬೈನೂರ ತೊಂಬತ್ತೆರಡು, ಅಂದರೆ ಎಪ್ಪತ್ತು, ಎಂಬತ್ತು, ತೊಂಬತ್ತರ ದಶಕದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಗಳನ್ನು ಹಂತ ಹಂತವಾಗಿ ಜಾರಿಗೊಳಿಸಲಾಯಿತು. ಏನಕ್ಕೆ ಸಮಾನ ಶಾಲಾ ಶಿಕ್ಷಣ ನೀಡಬೇಕು, ಒಂದರಿಂದ ಹದಿನಾಲ್ಕು ವರ್ಷದವರೆಗೆ ಮಕ್ಕಳಿಗೆ ಸಿಗಬೇಕು ಅಂತ ಹೇಳಿ. ಈ ಸಮಾನ ಅವಕಾಶದ ಕಲಿಕೆ ವ್ಯವಸ್ಥೆ ಹೆಚ್ಚು ದಿನ ಮುಂದುವರಿಲಿಲ್ಲ. ಅದಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ನಂತರ ಭಾರತದಲ್ಲಿ ಅನುಷ್ಠಾನಗೊಂಡ ಮುಂದುವರಿಲಿಲ್ಲ. ಅವಾಗ ಏನಾಯಿತು ಅಂತ ಹೇಳಿದ್ರೆ, ನೆಕ್ಸ್ಟು ತೊಂಬತ್ತರ ದಶಕದಿಂದಲೇ ಎಫೆಕ್ಟ್ ಆಗಿದ್ದು ಈ ಶಾಲಾ ಶಿಕ್ಷಣ, ಸರ್ಕಾರ ನೀಡುವಂತಹ ಸವಲತ್ತುಗಳಿಂದ ನಡೆಯುವಂತಹ ಶಾಲಾ ಶಿಕ್ಷಣ, ಉಚಿತ ಶಿಕ್ಷಣ ಹಾಳಾಗಿದ್ದೇ ಅಲ್ಲಿಂದ. ಎಲ್ಲಿಂದ? ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕೇಂದ್ರ ಸರ್ಕಾರದ ವತಿಯಿಂದ ಅನುಷ್ಠಾನಗೊಂಡಂತಹ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ನೀತಿ ಹೊಸ ಬಗೆಯ ಒಂದು ಆಯಾಮವನ್ನೇ, ಹೊಸ ಬಗೆಯ ಅಲೆಯನ್ನೇ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಎಬ್ಬಿಸ್ಬಿಡ್ತು. ಅಂದರೆ ಸರ್ಕಾರದ ಅಧೀನದಲ್ಲಿರುವುದೆಲ್ಲ ಕಳಪೆ ಮತ್ತು ಕನಿಷ್ಠ. ಖಾಸಗಿ ಒಡೆತನದಲ್ಲಿ, ಖಾಸಗಿ ಅಂಡರ್ನಲ್ಲಿ ಬರುವಂತಹ ಎಲ್ಲ ಸೌಲಭ್ಯಗಳು ಸಹ ಉತ್ತಮ ಮತ್ತು ಪ್ರತಿಷ್ಠೆ ವಿಷಯವಾಗಿ ಅಲ್ಲಿಂದ ಜಾರಿಯಾಯಿತು. ಸೊ ಖಾಸಗೀಕರಣ ನೀಡಿದ ಮೇಲೆ ಏನಾಯಿತು? ಶಿಕ್ಷಣವನ್ನು ಸಹ ಖಾಸಗಿಯವರು ನಡೆಸಲಿಕ್ಕೆ ಅವಕಾಶ ಸಿಕ್ತಂಗಾಯಿತು. ಅಲ್ಲಿಂದ ಇದು ಬದಲಾಯಿತು. ಈ ರಾಜ್ಯ ನಿರ್ದೇಶಕ ತತ್ವಗಳ ಅಡಿಯಲ್ಲಿದ್ದಂತಹ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಸುಪ್ರೀಂ ಕೋರ್ಟ್ ಏನು ಮಾಡ್ತು ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮೂಲಭೂತ ಹಕ್ಕು ಅಂತೇಳಿ ತೀರ್ಪನ್ನು ನೀಡಿತು. ಅದಾದ ನಂತರ ಎರಡು ಸಾವಿರದ ಎರಡರಲ್ಲಿ ಸಂವಿಧಾನದ ಎಂಬತ್ತಾರನೇ ತಿದ್ದುಪಡಿಯ ಮೂಲಕ, ಎರಡು ಸಾವಿರದ ಎರಡರಲ್ಲಿ ಸಂವಿಧಾನದ ಎಂಬತ್ತಾರನೇ ತಿದ್ದುಪಡಿಯ ಮೂಲಕ ಶಿಕ್ಷಣವನ್ನು ಜೀವಿಸುವ ಹಕ್ಕಿನ ರೀತಿ ಮೂಲಭೂತ ಹಕ್ಕಾಗಿ ಸೇರಿಸ್ತು ಅನುಚ್ಛೇದ ಇಪ್ಪತ್ತೊಂದು ಬಾರ್ ಎ ಅದರಡಿನಲ್ಲಿ. ಎರಡು ಸಾವಿರದ ಒಂಬತ್ತರಲ್ಲಿ ಕೇಂದ್ರ ಸರ್ಕಾರ ಇದಕ್ಕನುಗುಣವಾಗಿ ಫ್ರೀ ಆ್ಯಂಡ್ ಕಂಪಲ್ಸರಿ ಎಜುಕೇಷನ್ ಆ್ಯಕ್ಟನ್ನು ಜಾರಿಗೆ ತಂತು. ಹಾಗೆಯೇ ಎರಡು ಸಾವಿರದ ಹತ್ತರಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕಾಗಿ ಮಕ್ಕಳ ಹಕ್ಕುಗಳು ನಿಯಮಗಳನ್ನು ಜಾರಿಗೆ ತಂತು. ಎಷ್ಟರಲ್ಲಿ? ಎರಡು ಸಾವಿರದ ಹತ್ತರಲ್ಲಿ. ಅದಾದ ಎರಡು ವರ್ಷಗಳ ನಂತರದಲ್ಲಿ ನಮ್ಮ ಕರ್ನಾಟಕದಲ್ಲಿದ್ದಂತಹ ಸರ್ಕಾರ, ರಾಜ್ಯ ಸರ್ಕಾರ ಎರಡು ಸಾವಿರದ ಹನ್ನೆರಡರಲ್ಲಿ ಈ ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕಾಗಿ ಮಕ್ಕಳ ಹಕ್ಕುಗಳು ನಿಯಮಗಳಿದೆಯಲ್ಲ ಅದನ್ನು ಜಾರಿಗೆ ತಂತು, ಅಂದರೆ ಅಳವಡಿಕೆ ಮಾಡಿಕೊಳ್ತು. ಸೊ ನೆಕ್ಸ್ಟು ನೀವು ತಿಳ್ಕೊಬೇಕಾಗೋದು ಏನಂತಂದರೆ, ಈ ಸರ್ಕಾರಿ ಶಾಲೆಗಳು ಹಂತ ಹಂತವಾಗಿ ದೇಶದಾದ್ಯಂತ, ನಮ್ಮ ನಾನು ರಾಜ್ಯದಲ್ಲಿ ತಗೋತಾ ಇಲ್ಲ, ದೇಶದಾದ್ಯಂತನೂ ಸಹ ಹೇಗೆ ಮುಚ್ತಿವೆ ಅನ್ನೋದನ್ನು, ಹೇಗೆ ರಾಜಕೀಯ ಅರ್ಥಶಾಸ್ತ್ರವನ್ನು ಅರ್ಥ ಮಾಡಿಕೊಂಡ ಉದ್ದಿಮೆ ಶಿಕ್ ಖಾಸಗೀಕರಣದಿಂದ ಉದ್ದಿಮೆಯನ್ನು ದುಡ್ಡು ಮಾಡಲಿಕ್ಕೆ ಅರ್ಥ ಮಾಡಿಕೊಂಡಂತಹ ಉನ್ನತ ಹುದ್ದೆಯಲ್ಲಿರೋರು ರಾಜಕಾರಣಿಗಳೇ ಹೇಗೆ ಅದು ಹೆಂಗೆ ಸರ್ಕಾರಿ ಶಾಲೆಗಳು ಮುಚ್ಚುತ್ತವೆ, ಏನಕ್ಕೆ ಮುಚ್ಚುತ್ತವೆ ಅನ್ನೋದನ್ನು ಸಹ ನಾನು ಹೇಳ್ತೀನಿ. ಸೊ ಅದಕ್ಕೂ ಮೊದಲು ಹೇ ಎಷ್ಟೆಷ್ಟು ಮುಚ್ತಿವೆ ದೇಶದಾದ್ಯಂತ ಸರ್ಕಾರಿ ಶಾಲೆಗಳು ಹಂತ ಹಂತವಾಗಿ ಅನ್ನೋದಕ್ಕೆ ಒಂದು ಡಾಟಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ, ಜಸ್ಟ್ ಒನ್ ಇಯರ್ ಹಂತರದಲ್ಲಿ ನಾನು ಏನು ಹೇಳಕೊಳ್ತಿದ್ದೀನಿ ಅಂತ ಹೇಳಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಹನ್ನೊಂದು ಪಾಯಿಂಟ್ ಏಳು ಲಕ್ಷ, ಹನ್ನೊಂದು ಲಕ್ಷದ ಏಳು ಸಾವಿರ ಓಕೆನಾ? ಲಕ್ಷ ಮಕ್ಕಳು ದೇಶದಲ್ಲಿ ಶಾಲೆಯಿಂದ ಹೊರಗಿರೋದು. ಓಕೆನಾ? ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಹೊರಗುಳಿದ ಮಕ್ಕಳು ದೇಶದಾದ್ಯಂತ ಹನ್ನೊಂದು ಪಾಯಿಂಟ್ ಏಳು ಲಕ್ಷ ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗಿರೋದು. ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಭಾರತದಲ್ಲಿ ಒಟ್ಟು ಭಾರತದಲ್ಲಿ ಒಟ್ಟಾರೆ ಹನ್ನೊಂದು ಲಕ್ಷದ ಏಳು ಸಾವಿರದ ನೂರ ಒಂದು ಸರ್ಕಾರಿ ಶಾಲೆಗಳಿದ್ದವು. ಎಷ್ಟರಲ್ಲಿ? ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿಗಳಲ್ಲಿ. ಇವುಗಳ ಸಂಖ್ಯೆ ಕಳೆದ ಸಾಲು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹತ್ತು ಲಕ್ಷದ ಹದಿಮೂರು ಸಾವಿರದ ಮುನ್ನೂರ ಇಪ್ಪತ್ತೆರಡಕ್ಕೆ ಇಳಿತು. ಸರ್ಕಾರಿ ಶಾಲೆಗಳು ಒಂದು ದಶಕಕ್ಕೆ ಅಂದರೆ ಹತ್ತು ವರ್ಷದ ಅಂತರದಲ್ಲಿ ತೊಂಬತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಶಾಲೆ ಮುಚ್ಚಿರೋದು ಸರ್ಕಾರಿ ಶಾಲೆಗಳು ದೇಶದಾದ್ಯಂತ ಒಂದು ಹತ್ತು ವರ್ಷದ ಅಂತರದಲ್ಲಿ ತೊಂಬತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಶಾಲೆಗಳು ಮುಚ್ಚಿರೋದು ನೆನಪಿರಲಿ. ಸೊ ಇನ್ನು ಇದೇ ಅವಧಿನಲ್ಲಿ, ಇದೇ ಒಂದು ದಶಕದ ಅವಧಿನಲ್ಲಿ ಖಾಸಗಿ ಶಾಲೆಗಳ ಸಂಖ್ಯೆ ಎರಡು ಲಕ್ಷದ ಎಂಬತ್ತೆಂಟು ಸಾವಿರದ ನೂರ ಅರವತ್ನಾಲ್ಕರಿಂದ ಮೂರು ಲಕ್ಷದ ಮೂವತ್ತೊಂದು ಸಾವಿರದ ನೂರ ಎಂಟಕ್ಕೆ ಏರಿರುವುದು. Almost forty to fifty thousand, ನಲವತ್ತರಿಂದ ಐವತ್ತ ಐವತ್ತು ಸಾವಿರಕ್ಕೆ ಸರ್ಕಾರಿ ಶಾಲೆಗಳ ಸಂಖ್ಯೆ ಏರಿರೋದು, ಏರಿಕೆಯಾಗಿರುವಂಥದ್ದು. ಸೊ ನೀವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾ ದಾಖಲಾತಿ ದೇಶದಾದ್ಯಂತ ಹೇಳ್ತಿರೋದು ನಾನು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಹನ್ನೆರಡು ಪಾಯಿಂಟ್ ಎಪ್ಪತ್ತೈದು ಕೋಟಿ ಇತ್ತು ವಿದ್ಯಾರ್ಥಿಗಳ ಸಂಖ್ಯೆ. ಅದೇ ಒಂದು ವರ್ಷದ ನಂತರ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಒಂದು ಸಾಲು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆ ಒಂದು ವಿದ್ಯಾರ್ಥಿಗಳ ದಾಖಲಾತಿ ಸಂಖ್ಯೆ ಹನ್ನೆರಡು ಪಾಯಿಂಟ್ ಹದಿನಾರು ಕೋಟಿಗೆ ಇಳಿಕೆಯಾಗಿರೋದು. ಹನ್ನೆರಡು ಪಾಯಿಂಟ್ ಎಪ್ಪತ್ತೈದು ಕೋಟಿ ಇದ್ದ ವಿದ್ಯಾರ್ಥಿಗಳ ಸಂಖ್ಯೆ ಸರ್ಕಾರಿ ಶಾಲೆಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಅಂದರೆ ಒಂದು ವರ್ಷದ ಅಂತರದಲ್ಲೇ ಹನ್ನೆರಡು ಪಾಯಿಂಟ್ ಹದಿನಾರು ಕೋಟಿಗೆ ವಿದ್ಯಾರ್ಥಿಗಳ ಸಂಖ್ಯೆ ಇಳಿದಿದ್ದು. ಅಲ್ಲಿಗೆ ಆಲ್ಮೋಸ್ಟು ಐವತ್ತು ಲಕ್ಷ ವಿದ್ಯಾರ್ಥಿಗಳ ಒಂದು ದಾಖಲಾತಿ ಕಡಿಮೆಯಾಗಿರೋದು ಸರ್ಕಾರಿ ಶಾಲೆಯಲ್ಲಿ. ಇನ್ನು ಇದೇ ಅವಧಿನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಖಾಸಗಿ ಶಾಲೆಗಳಲ್ಲಿ ಒಂಬತ್ತು ಕೋಟಿಯಿಂದ ಒಂಬತ್ತು ಪಾಯಿಂಟ್ ಐವತ್ತೆಂಟು ಕೋಟಿಗೆ ದಾಖಲಾತಿ ಹೆಚ್ಚಿರುವಂಥದ್ದು ವಿದ್ಯಾರ್ಥಿಗಳ ಸಂಖ್ಯೆ. ಒಂಬತ್ತು ಕೋಟಿಯಲ್ಲಿ ಒಂಬತ್ತು ಪಾಯಿಂಟ್ ಐವತ್ತೆಂಟು ಕೋಟಿಯಲ್ಲಿ ಐವತ್ತೆಂಟು ಲಕ್ಷ ವಿದ್ಯಾರ್ಥಿಗಳ ಸಂಖ್ಯೆ ಏರಿಕೆಯಾಗಿರುವಂಥದ್ದು ಈ ಒಂದು ಸಾಲಿನಲ್ಲಿ. ಇನ್ನು ಕರ್ನಾಟಕದಲ್ಲಿ ಶೂನ್ಯ ಅಥವಾ ಹತ್ತಕ್ಕಿಂತ ಕಡಿಮೆ ಮಕ್ಕಳಿರುವ ಶಾಲೆಗಳ ಸಂಖ್ಯೆ ಶಾಲೆಗಳ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ, ನಾನು ಕಳೆದ ಎರಡು ವರ್ಷದ ಹಿಂದಿನ ಮಾಹಿತಿ ಹೇಳ್ತಿರೋದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಐವತ್ತೊಂಬತ್ತು ಸಾವಿರದ ಐನೂರತ್ತು ಇತ್ತು. ಓಕೆನಾ? ಶಾಲೆಗಳ ಸಂಖ್ಯೆ ಶೂನ್ಯ ಅಥವಾ ಹತ್ತಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿರುವಂತಹ ಶಾಲೆಗಳ ಸಂಖ್ಯೆ, ಸರ್ಕಾರಿ ಶಾಲೆಗಳ ಸಂಖ್ಯೆ ಕರ್ನಾಟಕದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಐವತ್ತೊಂಬತ್ತು ಸಾವಿರದ ಐನೂರತ್ತಿತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂದರೆ ಕಳೆದ ಸಾಲಿನಲ್ಲಿ ಒಂದು ವರ್ಷದ ಅಂತರದಲ್ಲೇ ಶೂನ್ಯ ಅಥವಾ ಹತ್ತಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳ ಸಂಖ್ಯೆ ಆದಂತಹ ಶಾಲೆಗಳ ಸಂಖ್ಯೆ ಅರವತ್ತೈದು ಸಾವಿರದ ಐವತ್ನಾಲ್ಕು. ಅಂದರೆ ಆಲ್ಮೋಸ್ಟ್ ಎಷ್ಟು ಏರಿರೋದು?
ಆರು ಸಾವಿರ, ಐದು ಸಾವಿರ, ಫೈವ್ ತೌಸಂಡ್ ಪ್ಲಸ್ ಸರ್ಕಾರಿ ಶಾಲೆಗಳು ಶೂನ್ಯ ಅಥವಾ ಹತ್ತಕ್ಕಿಂತ ಕಡಿಮೆ ಮಕ್ಕಳಿಗೆ, ಹತ್ತಕ್ಕಿಂತ ಕಡಿಮೆ ಮಕ್ಕಳಾದದ್ದು ಅಂತ ಅಂತ ಹೇಳಿ, ಓಕೆನಾ? ಸೊ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸರ್ಕಾರಿ ಶಾಲೆಯಲ್ಲಿ ದಾಖಲಾಗಿದ್ದ ನಲವತ್ತೊಂಬತ್ತು ಪಾಯಿಂಟ್ ಎಂಬತ್ತಾರು ಲಕ್ಷ ನಲವತ್ತೊಂಬತ್ತು ಪಾಯಿಂಟ್ ಎಂಬತ್ತಾರು ಲಕ್ಷ ಮಕ್ಕಳ ಸಂಖ್ಯೆ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೇಳು ಪಾಯಿಂಟ್ ಮೂವತ್ತ್ನಾಲ್ಕು ಲಕ್ಷಕ್ಕೆ ಇಳಿದಿರೋದು. ಅಂದರೆ ಅಂತರ ಎರಡು ಲಕ್ಷ ಇದೇ ಅವಧಿನಲ್ಲಿ, ಓಕೆನಾ? ಯಾಕೆ ಈ ರೀತಿ ಕಡಿಮೆ ಆದದ್ದು? ಒಂದೊಂದು ವರ್ಷಕ್ಕೇ ಇಷ್ಟೊಂದು ಅಂತರ, ವಿದ್ಯಾರ್ಥಿಗಳ ಸಂಖ್ಯೆ, ಶಾಲೆಗಳ ಸಂಖ್ಯೆ ಮುಚ್ಚಿದ್ದು ಏನಕ್ಕೆ? ಏನಕ್ಕೆ ಅಂತ ಹೇಳಿದ್ರೆ ಹೀಗೆ ಹೇಳ್ತೀನಿ ನೋಡಿ. ನೋಮ್ ಚಾಮ್ಸ್ಕಿ ಅವರು ಸಹ ಇದ್ರ ಕುರಿತು ಹೇಳಿದ್ದಾರೆ, ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನು ನಾಶ ಮಾಡಬೇಕು ಅಂತ ಹೇಳಿದರೆ. ಏನು ಹೇಳಿ? ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನು ನಾಶ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಒಂದು ನೀಡ್ತಿದಾರಲ್ಲ, ಸೌಲಭ್ಯಕ್ಕೆ ನೀಡ್ತಿದಾರಲ್ಲ ಹಣ ಪ್ರತಿ ವರ್ಷ, ಸಾರ್ವಜನಿಕ ಶಿಕ್ಷಣಕ್ಕೆ, ಶಾಲಾ ಶಿಕ್ಷಣಕ್ಕೆ ನೀಡ್ತಿದಾರಲ್ಲ ಹಣ, ಆ ಹಣವನ್ನು ಕಡಿಮೆ ಮಾಡುತ್ತಾ ಹೋದರೆ, ಹಾಗೆಯೇ ಮೂಲಭೂತ ಸೌಕರ್ಯಗಳು ಇಲ್ಲದಂತೆ ಮಾಡಿಬಿಟ್ರೆ, ಯಾವುದು ಮೂಲಭೂತ ಸೌಕರ್ಯಗಳು? ಇಂಗ್ಲೀಷ್ ಮೀಡಿಯಂ ಕೊಡೋಂಗಿಲ್ಲ, ಅದು ಮೊದಲಿಂದಲೂ ಕೊಡ್ತಾ ಇಲ್ಲ. ಶಿಕ್ಷಕರು ಬೇಕಾದ ಶಿಕ್ಷಕರನ್ನು ನೇಮಕಾತಿ ಮಾಡಲಿಲ್ಲ. ಸರ್ಕಾರಿ ನೌಕರರನ್ನ ನೇಮಕ ಮಾಡೋದ್ರ ಬದಲು ಸ್ಕಿಲ್ ಓರಿಯೆಂಟೆಡ್ ಶಿಕ್ಷಕರನ್ನ ನೇಮಕ ಮಾಡೋ ಬದಲು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿದ್ರು ಅವಾಗ ಅಂದಿನಿಂದ. ಇವಾಗೆಲ್ಲ ಬಿಡಿ, ಟಿ ಇ ಟಿ ಆದವ್ರನ್ನ ಒಂದು ಸ್ವಲ್ಪ ಪ್ರಿಫರ್ ಮಾಡ್ತಾರೆ, ಗೆಸ್ಟ್ ಟೀಚಿಂಗು ಸಹ, ಟೀಚರ್ಗೂ ಸಹ. ಆದರೆ ಅವಾಗಿಂದ ಅವಾಗ ಸ್ಟಾರ್ಟಿಂಗಿಂದ ಮಾಡ್ಕೊಂಡು ಬಂದ್ರಲ್ಲ, ಇವಾಗ ಈ ಒಂದು ವ್ಯವಸ್ಥೆಗೆ ಬಂದಿರೋದು. ಸೊ ಹಾಗೆಯೇ ಜನರು ತಾವಾಗಿಯೇ ಸಾರ್ವಜನಿಕ ಶಿಕ್ಷಣ ಮತ್ತು ಸಾರ್ವಜನಿಕ ಆರೋಗ್ಯ, ಸಾರ್ವಜನಿಕ ಸಾರಿಗೆ ಇವೆಲ್ಲನೂ ಸಹ ಬಿಟ್ಬಿಡ್ತಾರೆ. ಈ ಸಾರ್ವಜನಿಕ ಶಿಕ್ಷಣ ಕ್ಷೇತ್ರಕ್ಕೆ, ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಗೆ, ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಗೆ ಇಷ್ಟಕ್ಕೆ ನೀಡುವಂತಹ ಸರ್ಕಾರಿ ಅನುದಾನವನ್ನು ಕಡಿಮೆ ಮಾಡ್ತಾ ಹೋದರೆ ಜನರೇ ಬಿಟ್ಬಿಡ್ತಾರೆ. ಅವಾಗ ಏನು ಮಾಡ್ತೀರಿ ನೀವು? ಅವರೆಲ್ಲ ಕಡಿಮೆ ಮಾಡ್ತು ಅಂತ ಹೇಳಿದ್ರೆ ಸರಿಯಾಗಿ ಸೌಲಭ್ಯ ಸಿಗಲ್ಲ. ಸೌಲಭ್ಯ ಸಿಗಲ್ಲ ಅಂತ ಗೊತ್ತಾದ ತಕ್ಷಣ ನೀವು ಏನು ಮಾಡ್ತೀರಾ? ಜಂಪ್ ಮಾಡ್ತೀರಾ ಸರ್ಕಾರಿ ಶಾಲೆಗೆ, ಸರ್ಕಾರಿ ಹಾಸ್ಪಿಟ ಸರ್ಕಾರಿ ಶಾಲೆಗೆ ಅಂತೀನಿ, ಪ್ರೈವೇಟ್ ಸ್ಕೂಲ್ಗಳಿಗೆ, ಪ್ರೈವೇಟ್ ಹಾಸ್ಪಿಟಲ್ಗೆ, ಪ್ರೈವೇಟ್ ನಿಮ್ಮ ಓನ್ ವೆಹಿಕಲ್ಗಳಿಗೆ. ಹಾಗೇನೆ ಸರಿಯಾದ ಸಮಯಕ್ಕೆ ಬಸ್ ಬರಲ್ಲ ಅಂತ ತಾನೇ ನೀವು ನಮ್ಮ ಮನೇಲಿ ಒಂದು ಗಾಡಿ ಇದ್ರೆ ಸರಿ, ನಮ್ಮ ಮನೇಲಿ ಒಂದು ಕಾರ್ ಇದ್ರೆ ಸರಿ ಅಂತ ಹೋಗಿದ್ದು. ಅಯ್ಯೋ, ಆ ಒಂದು ಹಾಸ್ಪಿಟ್ಲಲ್ಲ ಸರಿಯಾಗಿ ಡಾಕ್ಟ್ರೇ ಬರೀಕಿಲ್ಲ, ಸಮಯಕ್ಕೆ ಸರಿಯಾಗಿ ಸರಿಯಾಗಿ ಏನು ವ್ಯವಸ್ಥೆ ಇಲ್ಲ, ಅಲ್ಲಲ್ಲೇ ಗಲೀಜು, ಸರಿಯಾಗಿ ಮೀಟ್ ಮಾಡಲ್ಲ, ಸರಿಯಾಗಿ ಒಬ್ಬರೇ ಡಾಕ್ಟ್ರ್ ಇರೋದು, ಅವರೇನಾದರೂ ಮೀಟಿಂಗ್ ಹೋದರೆ, ಅವರೇನಾದರೂ ಬೇರೆ ಎಲ್ಲ ಬೇರೆ ಎಲ್ಲಾದರೂ ಹೋದರೆ, ಅವರೇನಾದ್ರು ರಜಾ ಹಾಕೊಂಡ್ರೆ ಡಾಕ್ಟ್ರೇ ಇರೀಕಿಲ್ಲ ಅಲ್ಲಿ ಅಂತ ತಾನೇ ಪ್ರೈವೇಟು ಹಾಸ್ಪಿಟಲ್ಗಳಿಗೆ ಮುಖ ಮಾಡಿದ್ದು. ಇದು ರಾಜಕೀಯ ಅರ್ಥಶಾಸ್ತ್ರ ಅಂತ ಕರೀತಾರೆ ಇದನ್ನು. ಸೊ ರಾಜಕಾರಣಿಗಳು ತಮ್ಮ ತಮ್ಮ ಶಿಕ್ಷಣ ಉದ್ದಿಮೆಗಳು, ತಮ್ಮ ತಮ್ಮ ಹಾಸ್ಪಿಟಲ್ಗಳ ಅತಿ ಹೆಚ್ಚು ಒಂದು ಉದ್ಯಮಗಳು, ಉದ್ಯಮಕ್ಕೆ ಹೆಚ್ಚು ಹಣ ಹೂಡಿರುವಂಥದ್ದು ರಾಜಕಾರಣಿಗಳಲ್ಲಿ, ಶಿಕ್ಷಣದಲ್ಲಿ, ಹಾಸ್ಪಿಟಲ್ಗಳಲ್ಲಿ, ಸಾರಿಗೆ ವ್ಯವಸ್ಥೆಯಲ್ಲೂ ಸಹ ಇರ್ಬೋದು ಕೆಲವೊಬ್ಬರು.
National Hillview National Hill View Academy Education Trust ಯಾರ್ದು? ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್ ಯಾರ್ದು? ಹೀಗೇನೆ ಹೇಳ್ತಾ ಹೋದರೆ ಪ್ರತಿಯೊಬ್ಬ ರಾಜಕಾರಣಿಗಳ, ಈಗ ಫಾರ್ ಎಕ್ಸಾಂಪಲ್ಲು ನಮ್ಮ ಪಾಂಡವಪುರ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ ತಗೊಂಡ್ರೆ ಸಿ ಎಸ್ ಪುಟ್ಟರಾಜು ಅವರು ಅವ್ರು ನಡೆಸ್ತಿರೋದಲ್ಲ, ಅದು ಆ್ಯಕ್ಚುಲಿ ಸರಿಯಾಗಿ ಗೊತ್ತಿಲ್ಲ. ಎಸ್ ಟಿ ಜಿ ಅಂತೇಳಿ ಶಿಕ್ಷಣ ಸಂಸ್ಥೆ ಇದೆ, ಅದ್ಯಾರ್ದು? ಸಾರ್ವಜನಿಕರದ. ಎಷ್ಟೊಂದು ಚೆನ್ನಾಗಿ ಎರಡು ಕಡೆ ಕಾಲೇಜುವರೆಗೆ ಡಿಗ್ರಿವರೆಗೂ ಸಹ ಬಿಲ್ಡ್ ಮಾಡಿದ್ದಾರೆ. ಯಾರ್ದದು? ಸಾರ್ವಜನಿಕ ಶಿಕ್ಷಣದ. ಇಷ್ಟೇ ಅವರು ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ಮಾತಾಡಲಿಲ್ಲ, ಹೋರಾಟ ಮಾಡಲಿಲ್ಲ ಅಂತ ಹೇಳಿದ್ರೆ ಸಾಕು. ಮತ್ತು ಅದಕ್ಕೆ ನೀಡುವಂತಹ ಅನುದಾನಗಳನ್ನ ಕಡಿಮೆ ಮಾಡಿದ್ರೆ ಸಾಕು. ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆ, ಸಾರ್ವತ್ರಿಕ ಶಿಕ್ಷಣ ವ್ಯವಸ್ಥೆ ಅದೇ ನೀಡಬೇಕಂತಹ ಅನುದಾನವನ್ನು ಕಡಿಮೆ ಮಾಡಿದ್ರೆ, ನೀಡಬೇಕಂತ ಸವಲತ್ತುಗಳನ್ನು ಕಡಿಮೆ ಮಾಡಿದ್ರೆ, ಕಡಿಮೆ ಮಾಡುತ್ತಾ ಹೋದರೆ ಅಲ್ಲಿಗೆ ಆ ಒಂದು ವ್ಯವಸ್ಥೆ ಮುಚ್ಚೋಗುತ್ತೆ. ಅದಕ್ಕೆ ನಾವು ಇದ್ರ ಬಗ್ಗೆ ಕೇಳಲಿ, ನಾವು ನಾವು ಏನಕ್ಕೆ ಓಟಾಕ್ತೀವಿ? ನಮಗೆ ಒಳ್ಳೊಳ್ಳೆ ನಿಯಮಗಳನ್ನ ತಂದು ಒಳ್ಳೊಳ್ಳೆ ಸೌಲಭ್ಯಗಳನ್ನ ಕೊಡಲಿಕ್ಕೆ ನಮ್ಮ ನಾಯಕರು ಹೋರಾಡ್ತಾರೆ, ನಮ್ಮ ನಾಯಕರು ಕೇಳ್ತಾರೆ, ಒಳ್ಳೆ ಅನುದಾನವನ್ನು ತಂದು ರಸ್ತೆಗಳನ್ನ ಸರಿ ಮಾಡಿಸ್ತಾರೆ ಅಂತ ಹೇಳಿ ತಾನೇ ನಾವು ಅವ್ರನ್ನ ಗೆಲ್ಲಿಸೋದು. ಪ್ರತಿ ಸರಿ ವಿಧಾನಸಭೆ ಎಲ್ಲ ನಡೆದಾಗ, ಪ್ರತಿ ಸರಿ ಎಲೆಕ್ಷನ್ ನಡೆದಾಗ ಅವರಲ್ಲಿ ಕೇಳೋದೇ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲೆಲ್ಲ ಅಭಿವೃ ಅದನ್ನು ಕೇಳಿ ಇದೆಲ್ಲ ಅಭಿವೃದ್ಧಿ ಆಗಿಬಿಟ್ರೆ ಅವರ ಒಂದು ಉದ್ಯಮಗಳಿಗೆ ತೊಡಕಾಗಲ್ವಾ? ಸೊ ಹಿಂಗಾಗಿದೆ. ಶಿಕ್ಷಣದ ಉದ್ಯಮಿಗಳು ಆಗಿರುವಂತಹ ರಾಜಕಾರಣಿಗಳು ಲಾಭದಾಯಕ ಶಿಕ್ಷಣ ಸಂಸ್ಥೆಗಳನ್ನು ಲಾಭದಾಯಕ ಶಿಕ್ಷಣ ಸಂಸ್ಥೆಗಳನ್ನು ಉಳಿಸಿಕೊಳ್ಳಿಕ್ಕೆ ಸಾರ್ವತ್ರಿಕ ಶಿಕ್ಷಣ ವ್ಯವಸ್ಥೆಯನ್ನು ನಾಶಪಡಿಸುವುದನ್ನು ತಮ್ಮ ರಾಜಕೀಯ ಕಾರ್ಯಸೂಚಿ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಪ್ರಮುಖ ಲೇಖಕರೊಬ್ಬರು ಬರೆದಿದ್ರು. ಅದು ನನ್ನ ಒಂದು ಅನಿಸಿಕೆಯೂ ಸಹ. ಆದ್ದರಿಂದ ಈ ಒಂದು ಮಾಹಿತಿನ ನಿಮ್ಮ ಮುಂದೆ ಇಡಬೇಕು ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಮಾಡಿದೆ. ಸೊ ಏನಕ್ಕೆ ಈ ವಿಡಿಯೋನ ಮಾಡಿದೆ ಅಂತೇಳಿ ಇವಾಗ ಹೇಳ್ತೀನಿ. ಈಗ ಕೆ ಪಿ ಎಸ್ ಶಾಲೆಗಳನ್ನು ಉನ್ನತೀಕರಿಸಬೇಕು ಅಂದರೆ ಸರ್ಕಾರಿ ಶಾಲೆಗಳನ್ನು ವಿಲೀನ ಮಾಡಿ ಪಂಚಾಯತಿಗೊಂದರಂತೆ K P S Karnataka public ಶಾಲೆಗಳನ್ನಾಗಿ ಮಾಡಬೇಕು. ಅಲ್ಲಿ ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೆ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮೀಡಿಯಂ ಎರಡನ್ನೂ ಕೊಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಸಾವಿರಕ್ಕೆ ಕೆ ಪಿ ಎಸ್ ಶಾಲೆಗಳನ್ನು ನಾವು ಏರಿಕೆ ಮಾಡ್ತೀವಿ, ಹಂತ ಹಂತವಾಗಿ ಆರು ಸಾವಿರ ಏಳು ಸಾವಿರ ಗ್ರಾಮ ಪಂಚಾಯತಿಗೊಂದಂತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಏನು ಸರ್ಕಾರಿ ಶಾಲೆಗಳು ಒಂದರಿಂದ ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸು, ಆರನೇ ಕ್ಲಾಸು, ಏಳನೇ ತರಗತಿವರೆಗೂ ಸಹ ಕೆಲವೊಂದು ಹಳ್ಳಿಗಳಲ್ಲಿ ಶಾಲೆಗಳು ಸರ್ಕಾರಿ ಶಾಲೆಗಳು ಇದ್ದಾವೆ. ಅಲ್ಲಿ ಕೆಲವೊಂದು ಕಡೆ ಎಲ್ಲ ಒಬ್ಬೊಬ್ಬರು ಟೀಚರ್ಸ್ ಇದ್ದಾರೆ. ಆ ಟೀಚರ್ಸು ಮೊಟ್ಟೆ ತರಕ್ಕೆ ಹೋದರೋ, ಮೊಟ್ಟೆ ಬೇಯಿಸಿ ಮೊಟ್ಟೆನೇ ಎಡ್ಸೋರೋ, ಒಂದು ಮಗು ಇದ್ರೂ ಸಹ ಆ ಒಂದು ಶಾಲೆನ ನಾವು ಮುಚ್ಚಲ್ಲ ಅಂತೇಳಿ ನಮ್ಮ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವ್ರು ಹೇಳ್ತಿದ್ದಾರೆ. ಪಾಪ ಅವರೊಬ್ಬರೇ ಈ ಕೆಲಸ ಮಾಡ್ತಾ ಇಲ್ಲ ಬಿಡಿ, ಹಂತ ಹಂತವಾಗಿ ರಾಜ್ಯ ಸರ್ಕಾರಗಳೆಲ್ಲ ಸಹ ಇದನ್ನೇ ಮಾಡ್ಕೊಬರ್ತಿರೋದು. ಸಾರ್ವಜನಿಕ ಶಿಕ್ಷಣಕ್ಕೆ ಅವರ ಕೊಡುಗೆಗಳನ್ನ ಕಡಿಮೆ ಮಾಡ್ತಾ ಬರ್ತಿದ್ದಾರೆ. ಹಾಗೆಯೇ ನೇಮಕಾತಿಯನ್ನು ಸಹ ಮಾಡಿಲ್ಲ. ಕಳೆದ ವರ್ಷ ಒಂದು ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿ ಮಾಡೋಕ್ಕೋಗಿ ವಿಜ್ಞಾನ ಶಿಕ್ಷಕರನ್ನು ವಿಜ್ಞಾನ ಕಲಿಸಲಿಕ್ಕೆ ಬೇಕಾದಂತಹ ಶಿಕ್ಷಕರ ಶಿಕ್ಷಕರ ಕೊರತೆ ಉಂಟಾಯಿತು. ಸೊ ಹದಿಮೂರು ಸಾವಿರ ಹದಿಮೂರು ಸಾವಿರದ ತರ್ಟೀನ್ ತೌಸಂಡ್ ಪ್ಲಸ್ ಶಿಕ್ಷಕರನ್ನು ನೇಮಕಾತಿ ಮಾಡಲಾಯಿತು. ಅದು ಬಿ ಜೆ ಪಿ ಸರ್ಕಾರದಲ್ಲಿ ಹೊರಡಿಸಿದಂತಹ ಒಂದು ನೇಮಕಾತಿ ಪ್ರಕ್ರಿಯೆ. ಅದು ಸಹ ಕೋರ್ಟ್ಗೆಲ್ಲ ಹೋಗಿ ಏನೇನೋ ಸಮಸ್ಯೆಗಳಾಗಿ ಇವಾಗ ಅದು ನೇಮಕಾತಿ ಆದೇಶ ಕೊಡಲಿಕ್ಕೆ ಮುಂದಾಗಿದ್ದಾರೆ. ಕೋರ್ಟಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಕೊಟ್ಟು ಕೋರ್ಟೆಲ್ಲ ಇದು ಮಾಡಿ. ಸೊ ಇವಾಗ ಏನಂತಂದರೆ ಅಗತ್ಯವಿರೋ ಎಲ್ಲ ಶಿಕ್ಷಕರನ್ನು ನೇಮಕ ನೇಮಕಾತಿ ಮಾಡ್ತೀವಿ ನಾವು ಹಂತ ಹಂತವಾಗಿ ಅಂತ ಹೇಳ್ತಿದ್ದಾರೆ. ಖಂಡಿತ ಮಾಡಲ್ಲ. ಒಂದು ಮಗು ಇದ್ರೂ ಸಹ ನಾವು ಶಾಲೆ ಮುಚ್ಚಲ್ಲ ಅಂತ ಹೇಳ್ತೀವಿ. ಒಂದು ಮಗುಗೆ ಪಾಠ ಮಾಡೋಕ್ಕೆ ನೀವು ನಿಜವಾಗ್ಲೂ ಹೇಳಿ, ನೀವು ಪ್ರಮಾಣ ಬೇಕಾದರೂ ಮಾಡ್ತೀರಾ, ಯಾರ ಮೇಲೆ ಬೇಕಾದರೂ ರಾಜಕಾರಣಿಗಳು, ಒಂದು ಮಗುಗೆ ಐವತ್ತರಿಂದ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಎಂಬತ್ತು ಸಾವಿರ ತಗೊಳ್ಳುವಂತಹ ಶಿಕ್ಷಕರನ್ನು ನೇಮಕಾತಿ ಮಾಡಿ, ಆ ಮಗುವಿಗೆ ಅಡುಗೆ ಮಾಡಲಿಕ್ಕೆ ಏಳು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ಅಡುಗೆ ಮಾಡಲಿಕ್ಕೆ ಅಡುಗೆಯವರನ್ನು ನೇಮಿಸಿ, ಆ ಶಾಲೆಗಳನ್ನು ಮೇಂಟೈನ್ ಮಾಡಲಿಕ್ಕೆ ಬೇರೆ ಏನಾದರೂ ನೇಮಕ ಮಾಡಿ, ಹಾಗೆಯೇ ಮೊಟ್ಟೆ ತರಲಿಕ್ಕೆ ತರಕಾರಿಗಳನ್ನ ತರಲಿಕ್ಕೆ ಅದೇ ಶಿಕ್ಷಕರು ಹೋದರೆ ಇಲ್ಲಿ ಪಾಠ ಮಾಡೋರು ಯಾರು? ಆರು ಸಬ್ಜೆಕ್ಟ್ ಇರ್ತವೆ ಅಂತ ಇಟ್ಕೊಳ್ಳಿ. ಈಗ ನಾಲ್ಕನೇ ಕ್ಲಾಸು ಐದನೇ ಕ್ಲಾಸು ಓದ್ತಾ ಇರುತ್ತೆ ಒಂದು ಹುಡುಗ, ಓಕೆನಾ? ಫಾರ್ ಎಕ್ಸಾಂಪಲ್ ಒಂದೊಂದು ಇರುತ್ತೆ. ಹಾಂ, ಆರು ಸಬ್ಜೆಕ್ಟ್ ಇದ್ರೂ ಸಹ ಶಿಕ್ಷಕರನ್ನ ಒಬ್ಬರೇ ಶಿಕ್ಷಕರು ಎಲ್ಲ ತರಗತಿಗೂ ಪಾಠ ಮಾಡೋಕ್ಕಾಗುತ್ತಾ? ಅವ್ರ ಭಾಷೆಯಲ್ಲಿ ಹೇಳಬೇಕಂದ್ರೆ, ನಮ್ಮ ಮಂಡ್ಯ ಭಾಷೆಯನ್ನು ಹೇಳ್ಬೇಕಂತಂದರೆ, ಆ ಶಿಕ್ಷಕರಿಗೆ ನಾನು ಮೊಟ್ಟೆನೇ ಹಿಡಿಯೇನೋ, ನಾನು ಬಿ ಒ ಮೀಟಿಂಗೇ ಹೋಗ್ಲೋ, ಅಥವಾ ನನಗೆ ಹುಷಾರು ಬ ಹುಷಾರು ತಪ್ಪಿದಾಗ ನಾನು ರಜನೆ ಹಾಕೊಳ್ಳೋ, ಈ ಮೂರು ಈ ವಾರದಲ್ಲಿ ಒಂದೊಂದು ಸಮಸ್ಯೆ ಒಂದೊಂದು ದಿನ ಹೋದಾಗ ಇನ್ನು ಮೂರು ದಿನ ಇರುತ್ತೆ ವಾರದಲ್ಲಿ. ಆ ಮೂರು ದಿನ ಹೋಗಿ ನಾನು ಯಾವ್ಯಾವ ರೈಟಿಂಗ್ಸ್ ಬರೆಯಲಿ, ಯಾವ್ದ್ಯಾವ್ದು ಅಪ್ಡೇಟ್ ಮಾಡಲಿ, ಯಾವ್ಯಾವ ದಾಖಲೆಗಳನ್ನು ಅಟೆಂಡೆನ್ಸನ್ನು ನಾನು ನೀವು ಮೇಂಟೈನ್ ಮಾಡಲಿ. ಹುಚ್ಚು ಮಲ್ಲಗರು ಬಂದು ಆ ಶಿಕ್ಷಕರ ನಮಗೆ ಸ್ವಯಂ ನಿವೃತ್ತಿ ಘೋಷಣೆ ಕೊಡಿ, ನಮಗೆ ನಾನು ಸ್ವಯಂ ನಿವೃತ್ತಿ ತಗೋತೀನಿ ಅಂತೇಳಿ ಲೆಟ್ರು ಬರೆದ್ಬಿಟ್ಟು ಮಡಗ್ಬಿಟ್ಟು ಹೋಯ್ತಾರೆ ಅವರು ಶಿಕ್ಷಕರು, ಆಯಿತಾ? ಸೊ ಇದೇ ವ್ಯವಸ್ಥೆ ಆಗೋದು. ಒಟ್ಟಾರೆ ಸರ್ಕಾರಿ ಶಾಲೆಗಳಲ್ಲೂ ಪತನದತ್ತ ಸಾಗಿವೆ, ಮುಚ್ಚಲಿಕ್ಕೆ ಹೊರಟಿದ್ದಾರೆ. ನೀವು ದಯವಿಟ್ಟು ಕೆ ಪಿ ಎಸ್ ಶಾಲೆಗಳನ್ನು ಮಾಡಿ ಮಾಡಬೇಡಿ ಅಂತ ಹೇಳಲ್ಲ, ಆದರೆ ನೀವು ಸರ್ಕಾರಿ ಶಾಲೆಗಳಿಗೆ ಬೇಕಾದಂತಹ ಈ ಮೊಟ್ಟೆ, ಈ ಬಾಳೆಹಣ್ಣು ಅವೆಲ್ಲನೂ ಬಿಟ್ಬಿಟ್ಟು ಬೇಕಾದಂತಹ ಶಿಕ್ಷಕರನ್ನ ಕರೆಕ್ಟಾಗಿ ನೇಮಕ ಮಾಡಿ ಅಲ್ಲಿ ಮಕ್ಕಳುಗಳು ಸೇರ್ಕೋಬೇಕು. ಇನ್ನೊಂದು ಮಹತ್ತರವಾಗಿ ನೀವು ಇಂಗ್ಲೀಷ್ ಮೀಡಿಯಮ್ನು ಕೊಟ್ಬಿಡಿ ಸರ್ಕಾರಿ ಶಾಲೆಗಳಿಗೆ. ಈ ಮೊಟ್ಟೆಗೇನು ಮೊಟ್ಟೆಗೆ ಬಾಳೆಹಣ್ಣಿಗೆ ಮತ್ತೆ ಮತ್ತು ಇನ್ಯಾವುದಕ್ಕೆಲ್ಲ ವಿಶೇಷವಾಗಿ ನೀವು ಬೇಳೆಕಾಳು ಅದು ಇದು ಅಂತೆಲ್ಲ ಕೊಡ್ತೀರೋ ನೀವು ತಿನ್ನೋಕ್ಕೆ ಉಣ್ಲಿಕ್ಕೆ, ತಿನ್ನೋದನ್ನು ತೋರಿಸಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇ ಬರ್ತಾರೆ ಅಂತ ನೀವು ದಯವಿಟ್ಟು ಅನ್ಕೋಬೇಡಿ. ಸರ್ಕಾರ ನಡೆಸ್ತಿರೋರು ತಿನ್ನಕ್ಕೆ ಕೊಡ್ತಾರೆ, ಉಣ್ಣಕ್ಕೆ ಕೊಡ್ತಾರೆ ಅಂತೇಳಿ ಸೇರಿಸ್ತಾರೆ, ಮಕ್ಕಳು ಸಹ ಬರ್ತವೆ ಓದಲಿಕ್ಕೆ ಅಂತ ದಯವಿಟ್ಟು ಅನ್ಕೋಬೇಡಿ. ಈಗಿನ ಪೋಷಕರು ಕಷ್ಟಪಟ್ಟ ಅದನ್ನೇ ನೀವು ಬೆನಿಫಿಟ್ ಮಾಡ್ಕೊಂಡಿರೋದು ಏನಂದರೆ, ಸರ್ಕ ಆಂಗ್ಲ ಮೀಡಿಯಂ ಶಾಲೆಗಳಿಗೆ ನಮ್ಮ ಜನರು ಹೆಂಗಾಗಿದ್ದಾರೆ ಅಂದರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸಾಲ ಮಾಡಿದ್ರು ಸರಿ ಓದಿಸ್ತಾರೆ ಅನ್ನೋದು ನಿಮಗೆ ನಂಬಿಕೆ ಬಂದುಬಿಟ್ಟಿದೆ. ಆದ್ದರಿಂದ ಹೇ ಆದ್ದರಿಂದಲೇ ನೀವು ಈ ರೀತಿ ಮುಂದಾಗ್ತಿಲ್ಲ ಸರ್ಕಾರಿ ಶಾಲೆಗಳಿಗೆ ಬೇಕಾದಂತಹ ಸೌಲಭ್ಯಗಳನ್ನ ಕೊಡಲಿಕ್ಕೆ ಅನ್ನೋದು ಕನ್ಫರ್ಮು, ಅದರಲ್ಲಿ ಎರಡು ಮಾತಿಲ್ಲ. ಅದ್ರ ಬದಲು ನೀವು ಈ ಉಣ್ಣಕ್ಕೆ ತಿನ್ನಕ್ಕೆ ಎಲ್ಲದನ್ನು ಕೊಡೋದು ಬಿಟ್ಬಿಟ್ಟು ಇಂಗ್ಲೀಷ್ ಮೀಡಿಯಂ ಒಂದು ಕೊಡಿ ಎಲ್ಲ ಶಾಲೆಗಳಿಗೂ ಸಹ.
ಕನ್ನಡ ಸಬ್ಜೆಕ್ಟ್ ಕನ್ನಡದವ್ರು ಮಾಡ್ಕೋತಾರೆ, ಹಿಂದಿ ಸಬ್ಜೆಕ್ಟ್ ಹಿಂದಿನವ್ರು ಮಾಡ್ಕೋತಾರೆ. ಇನ್ನು ಬೇಕಾಗಿರೋದು ನಾಲ್ಕು subject. English medium subject English ಟೀಚರ್ಗಳು ಮಾಡ್ಕೋತಾರೆ. ಈ ಮೂರು ಸಬ್ಜೆಕ್ಟ್ ಬಿಡಿ, ಇನ್ನು ಮೂರೇ ಮೂರು ಸಬ್ಜೆಕ್ಟು ಗಣಿತ, ಸಮಾಜ ವಿಜ್ಞಾನ, ಸೈನ್ಸು. ಈ ಮೂರೇ ಮೂರು ಸೈನ್ಸು, ಮ್ಯಾಥ್ಸು, ಸೋಷಿಯಲ್ ಸೈನ್ಸ್, ಈ ಮೂರೇ ಸಬ್ಜೆಕ್ಟ್ಗೆ ನೀವು ಇಂಗ್ಲೀಷ್ ಮೀಡಿಯಮ್ನ ಕೊಡಬೇಕಾಗಿರೋದು ಯಾರು? ಸರ್ಕಾರದವರು. ಈ ಮೂರು ಸಬ್ಜೆಕ್ಟ್ಗೆ ನೀವು ಶಿಕ್ಷಕರನ್ನ ನೇಮಕ ಮಾಡಿಕೊಟ್ರೆ ನೀವು ಕೊನೆಗೆ ನೀವು ಸರ್ಕಾರಿ ಶಾಲೆಗಳಿಗೆ ಬೇಕಾದಂತಹ ಶಿಕ್ಷಕರನ್ನು ನೇಮಕ ಮಾಡಿ ಇಂಗ್ಲೀಷ್ ಮೀಡಿಯಮ್ಗೆ ಬೇಕಾದಂತಹ ಶಿಕ್ಷಕರನ್ನು ನೀವು ಅತಿಥಿ ಶಿಕ್ಷಕರನ್ನೇ ನೇಮಕಾತಿ ಮಾಡಿಕೊಡಿ ದಯವಿಟ್ಟು. ಆದರೆ ಸರ್ಕಾರಿ ಶಾಲೆಗಳನ್ನು ಹಂತ ಹಂತವಾಗಿ ನಿಮ್ಮ ಉದ್ಯಮ ಬೆಳೆಸ್ಕೊಳ್ಳಿಕ್ಕೆ, ನೀವು ದುಡ್ಡು ಮಾಡಲಿಕ್ಕೆ, ನೀವು ಓದ್ ಬಂದಿರೋದೆಲ್ಲ ಸರ್ಕಾರಿ ಶಾಲೆಯಲ್ಲಿ ನಿಮಗೆ ಕಷ್ಟ ಗೊತ್ತಿರುತ್ತೆ. ನೀವು ಓದಬೇಕಾದ್ರೆ ಏನೆಲ್ಲ ಕಷ್ಟಗಳಿತ್ತು, ಬಡವರನ್ನ ನೆನೆಸ್ಕೊಳ್ಳಿ, ನೀವು ಸಹ ಬಡವರಾಗಿದ್ರಿ ಅವಾಗ. ದಯವಿಟ್ಟು ಸರ್ಕಾರಿ ಶಾಲೆಗಳನ್ನು ಮುಚ್ಚಬೇಡಿ ಅಂತೇಳಿ Namma Gurukula ಯೂಟ್ಯೂಬ್ ಚಾನಲ್ನ ವತಿಯಿಂದ ನಾನು ಸಹ ನನ್ನ ಬೇಡಿಕೆಯನ್ನು ಇಡುತ್ತಾ, ನನ್ನ ಅನಿಸಿಕೆಯನ್ನು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಎಂಡ್ ಮಾಡ್ತೀನಿ. ಸೊ ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ, ಈ ಒಂದು ಕಳಕಳಿ ನಿಮ್ಮಲ್ಲೂ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಸರ್ಕಾರಿ ಶಾಲೆಗಳನ್ನು ಉಳಿಸಲಿಕ್ಕೆ ಬೇಕಾದಂತಹ ಎಲ್ಲ ಹೋರಾಟವನ್ನು ಆಯಾ ಗ್ರಾಮದ ಪ್ರತಿ ಪ್ರಜೆಯೂ ಸಹ ಮಾಡಬೇಕಾಗಿದೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿ ಹೇಳಲೇಬೇಕು ನಾನು. ಈ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕಂತಂದರೆ ಈ ಪ್ರಜ್ಞಾವಂತ ಪ್ರಜೆಗಳು ಏನು ಮಾಡ್ಬೋದು ಅಂತೇಳಿ ನನಗೆ ಒಂದು ಅನಿಸಿಕೆ ಅನಿಸಿದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Namma Gurukula YouTube channel. Subscribe ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಲಿಕ್ಕೆ ಮರಿಬೇಡಿ. ಧನ್ಯವಾದಗಳು. ಬಾಯ್ ಬಾಯ್.